Hi, welcome back to my channel Door to Nature Food and More. ಇವತ್ತಿನ ದಿನ ನೋಡಿ, ನಾನು ಇದು 5ನೇ ದಿನ. ಒಂದು ವಾರದ 5 ದಿನಗಳಲ್ಲಿ ಹೇಗೆ ಒಂದೇ ಹಿಟ್ಟಿನಿಂದ ಈಸಿಯಾಗಿ ಮಾಡ್ಕೋಬೇಕು, ಯಾವ ಆಡಂಬರವೂ ಇಲ್ಲದೆ ಟಿಫಿನ್ ಹೆಂಗೆ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೆ ನಾನು. ಇದು ಲಾಸ್ಟ್ ದಿನ, ಶನಿವಾರ ಇವತ್ತು. ಈ ಇಡ್ಲಿ ಹಿಟ್ಟಿಷ್ಟು ಉಳಿದಿತ್ತು, ಇದಕ್ಕೊಂದು ಸ್ವಲ್ಪ ಉಪ್ಪು, ಸಕ್ಕರೆ, ಸೋಡಾ ಹಾಕಿಟ್ಟಿದ್ದೀನಿ. ಈ ಸೆಟ್ ದೋಸೆ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸೆಟ್ ದೋಸೆ ಹಾಕಿದ್ದೀನಿ. ಇವಕ್ಕೆ ಏನು ಮಾಡಬೇಕು, ಮೇಲೆ ಒಂದು ಸ್ವಲ್ಪ ಮುಚ್ಚಿಡಬೇಕು, ಇಲ್ಲಿಕಂದ್ರೆ ನಡೀತದೆ. ಎಷ್ಟು ಜಾಲಿದಾರ ತೂತು ತೂತಾಗಿ ಬರ್ತಾಯಿವೆ ನೋಡಿ. ಇದಕ್ಕೆ ಬೇಕಂದ್ರೆ ನಿಮ್ಮ ಮೇಲೆ ಒಂದಿಷ್ಟು ಗಜ್ರಿ, ಆಮೇಲೆ ಕೊತ್ತಂಬರಿ ಹಣ್ಣು ಹಾಕ್ಕೋಬೋದು. ನಾನು ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ ನೋಡಿ. ನೋಡಿ, ಈಗ ತಿರುವಿ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ತಿರುವಿ ಹಾಕಿದ್ದೀನಿ. ಇದು ಕೆಳಗಿನ ಪಾರ್ಟ್ ಎಲ್ಲ ಬೇಯಬೇಕು, ಸ್ವಲ್ಪ ದಪ್ಪಾಗಿರ್ತಾವಲ್ಲ ಇವು ಸೆಟ್ ದೋಸೆ. ನೋಡಿ, ಈಗ ಸೆಟ್ ದೋಸೆ ರೆಡಿ ಆಗಿದೆ. ಅದ್ರ ಜೊತೆ ಒಂದು ಸಾಗು ಮತ್ತೊಂದು ಸ್ವಲ್ಪ ಇದು ಚಟ್ನಿ ಇಟ್ಟಿದ್ದೀನಿ. ಈಗ ನೋಡಿ, ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel.